ಎಲ್ಲರಿಗೂ ನಮಸ್ಕಾರ. Welcome to Kannada World TV ಚಾನಲ್ಗೆ. ಅಂಬಾನಿ ಮಗನ ಮದುವೆಯಲ್ಲಿ ಯಶ್ ಹಾಜರ್, ಟಾಕ್ಸಿಕ್ ಹೇರ್‌ಸ್ಟೈಲ್ ರಿವೀಲ್. ರಾಕಿಂಗ್ ಸ್ಟಾರ್ ಯಶ್ ನಟನೆಯ ಟಾಕ್ಸಿಕ್ ಸಿನಿಮಾ ಭಾರೀ ನಿರೀಕ್ಷೆಯಲ್ಲಿ ಹುಟ್ಟುಹಾಕಿದ್ದು, ಸಿನಿಮಾ ಟೈಸರ್, ಟೀಸರ್ ಬಳಿಕ ಯಾವುದೇ ಅಪ್ಡೇಟ್ ಸದ್ದಿಲ್ಲದೆ ಸಿನಿಮಾ ಕೆಲಸಗಳು ನಡೆಯುತ್ತಿದೆ. ಇನ್ನು ಸಿನಿಮಾ ಬಗ್ಗೆ ಸಾಕಷ್ಟು ಗುಸುಗುಸು ಕೇಳಿಬರುತ್ತಿದೆ. ಆದರೆ ಅದನ್ನು ಚಿತ್ರತಂಡ ಮಾತ್ರ ಖಚಿತಪಡಿಸುತ್ತಿಲ್ಲ. ಹೊಸ ಅಪ್ಡೇಟ್ ಸಿಗದೆ ಫ್ಯಾನ್ಸ್ ಬೇಸರಗೊಂಡಿದ್ದಾರೆ. ಗೀತಾ ಮೋಹನ್ ದಾಸ್ ನಿರ್ದೇಶನದ ಟಾಕ್ಸಿಕ್ ಚಿತ್ರದ ಯಶ್ ಪಾತ್ರ ಏನು, ಲುಕ್ ಹೇಗಿರುತ್ತದೆ ಎಂದು ಕುತೂಹಲ ಅಭಿಮಾನಿಗಳಿಗಿದೆ. ಡ್ರಗ್ಸ್ ಮಾಫಿಯಾ ಸುತ್ತ ಸುತ್ತುತ್ತಿರುವ ಈ ಕಥೆ ಎಂದು ಹೇಳಲಾಗುತ್ತಿದೆ. 60-70ರ ದಶಕದ ಕಥೆ ಚಿತ್ರದಲ್ಲಿ ಕಂಡುಕೊಳ್ಳುತ್ತದೆ ಎನ್ನಲಾಗುತ್ತಿದೆ. ಯಶ್ ಡಾನ್ ಅವತಾರದಲ್ಲಿ ಕಾಣಿಸಿಕೊಳ್ಳುವ ಸಾಧ್ಯತೆಯಿದೆ. ನಯನತಾರಾ, ರೈ ಸೇರಿದಂತೆ ದೊಡ್ಡ ತಾರೆಯರ ಚಿತ್ರ ಎನ್ನುವ ಮಾತು ಕೇಳಿಬರುತ್ತಿದೆ. ಬೆಂಗಳೂರಿನಲ್ಲಿ ಸೆಟ್ ಹಾಕಿ ಸದ್ದಿಲ್ಲದೆ ಸಿನಿಮಾ ಚಿತ್ರೀಕರಣ ಆರಂಭಿಸಲಾಗಿದೆ. ಇನ್ನು ಕಳೆದ ಕೆಲ ದಿನಗಳಲ್ಲಿ ಯಶ್ ತಮ್ಮ ಹೇರ್‌ಸ್ಟೈಲ್ ರಿವೀಲ್ ಮಾಡಿರಲಿಲ್ಲ. ತಲೆಗೆ ಕ್ಯಾಪ್ ಅಥವಾ ಕ್ಯಾಪ್ ಹಾಕಿಕೊಂಡು ಓಡಾಡುತ್ತಿದ್ದ ಯಶ್, ಈಗ ಟಾಕ್ಸಿಕ್ ಚಿತ್ರಕ್ಕಾಗಿ ಮಾಡಿರುವ ಹೇರ್‌ಸ್ಟೈಲ್ ಗೊತ್ತಾಗಬಾರದೆಂದು ಯಶ್ ಹಾಗೆ ಮಾಡುತ್ತಿದ್ದಾರೆ ಎನ್ನಲಾಗುತ್ತಿದೆ. ಬಹಳ ದಿನಗಳ ಬಳಿಕ ತಲೆಗೆ ಯಾವ ಕ್ಯಾಪ್ ಇಲ್ಲದೆ ಸ್ಟೈಲಿಶ್ ಆಗಿ ಯಶ್ ದರ್ಶನ ಕೊಟ್ಟಿದ್ದಾರೆ. ಅದೂ ಕೂಡ ಅಂಬಾನಿ ಮಗನ ಮದುವೆ ಸಮಾರಂಭದಲ್ಲಿ ಅನ್ನುವ ವಿಶೇಷ ಕೇಳಿಬರುತ್ತಿದೆ. ಕೆಜಿಎಫ್ ಚಿತ್ರಕ್ಕಾಗಿ ಯಶ್ ಉದ್ದ ಕೂದಲು ಆಗ ಗಡ್ಡವಾಗಿ ಗಡ್ಡ ಮೀಸೆಯ ಕಾಣಿಸಿಕೊಳ್ಳುತ್ತಿದ್ದರು. ಅದೇ ಲುಕ್ಕಲ್ಲಿ ಮುಂದುವರಿಸಿಕೊಂಡು ಬರುತ್ತಿದ್ದಾರೆ. ಕೆಜಿಎಫ್ ಚಾಪ್ಟರ್ 1 ರಿಲೀಸಾದಾಗ ಕೂಡ ಅದೇ ಹೇರ್‌ಸ್ಟೈಲ್ನಲ್ಲಿ ಇದ್ದರು. ಕಿರಾತಕ ಚಿತ್ರದಲ್ಲಿ ಶಾರ್ಟ್ ಹೇರ್‌ಸ್ಟೈಲ್ನಲ್ಲಿ ಮಿಂಚಿದ್ದು, ಕೆಜಿಎಫ್ 1 ಹಿಟ್ ಬಳಿಕ ಯಶ್ ಉದ್ದ ಗಡ್ಡ ಹೇರ್‌ಸ್ಟೈಲ್ ಮುಂದುವರಿಸಿದ್ದಾರೆ. ಅಂಬರೀಶ್ ಸೇರಿದಂತೆ ಹಲವರು ಅದಕ್ಕೆ ಕತ್ತರಿ ಹಾಕಲು ಹೇಳಿದರೂ ಕೇಳಲಿಲ್ಲ. ಕೊನೆಗೂ ಕೂದಲು ಗಡ್ಡ ಟ್ರಿಮ್ ಮಾಡಿಕೊಂಡು ಯಶ್ ಹೊಸ ಲುಕ್ ದರ್ಶನ ಕೊಟ್ಟಿದ್ದಾರೆ. ಅನಂತ್ ಅಂಬಾನಿ ರಾಧಿಕಾ ಮರ್ಚೆಂಟ್ ಮದುವೆ 3 ದಿನಗಳ ಕಾಲ ಮುಂಬೈನಲ್ಲಿ ನಡೆದಿದ್ದು, ಈಗಾಗಲೇ ಭಾರತ ಚಿತ್ರರಂಗದ ಹಲವಾರು ತಾರೆಯರು ಸೇರಿದಂತೆ ಸಾಕಷ್ಟು ಉದ್ಯಮಿಗಳು, ರಾಜಕಾರಣಿಗಳು ಹಾಜರಾಗಿದ್ದರು. ಸ್ಯಾಂಡಲ್ವುಡ್ನಿಂದ ನಟ ಯಶ್ಗೆ ಆಹ್ವಾನ ಬಂದಿದೆ. ಈಗಾಗಲೇ ಯಶ್ ಮದುವೆ ನಡೆಯುತ್ತಿರುವ ಹೋಟೆಲ್ ಸೇರಿಕೊಂಡಿದ್ದಾರೆ. ಯಶ್ ಕಾರು ಇಳಿದ ಬಳಿಕ ಹೋಗುವ ಛಾಯಾಗ್ರಾಹಕರ ಕಡೆ ಕೈ ಬೀಸಿದ್ದಾರೆ. ಈ ವೇಳೆ ಯಶ್ ಹೊಸ ಲುಕ್ ರಿವೀಲ್ ಆಗಿದೆ. ಕೂದಲನ್ನು ಶಾರ್ಟ್ ಮಾಡಿಕೊಂಡು ಮಿಂಚುತ್ತಾ ಇರುವ ಯಶ್ ಹೀಗಾಗಿ ಅಂಬಾನಿ ಮದುವೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಟಾಕ್ಸಿಕ್ ಸಿನಿಮಾದ ಹೇರ್‌ಸ್ಟೈಲ್ ರಿವೀಲ್ ಆಗಿದೆ. ಈಗ ಅಂತೂ ಇಂತೂ ಸ್ಯಾಂಡಲ್ವುಡ್ನಿಂದ ಒಬ್ಬರಿಗೆ ಆಹ್ವಾನ ಬಂದಿದೆ ಅಂದರೆ ಅದು ಯಶ್. ಅದು ಯಶ್ ಒಬ್ಬ ಸಾಧಾರಣ ಬಸ್ ಡ್ರೈವರ್ ಮಗ. ಅವರು ಕಷ್ಟಪಟ್ಟಿದ್ದಕ್ಕೆ ಈ ರೀತಿ ಅವ್ರಿಗೆ ಪ್ರತಿಫಲ ಸಿಕ್ಕಿದೆ. ಇವತ್ತು ಅವರು ರಾಕಿ ಭಾಯ್ ಆಗಿ ಕೆಜಿಎಫ್ ಅಲ್ಲಿ ಮಿಂಚಿದ್ದಾರೆ. ಸೊ ಅವರ ಛಲ ಆಗಿರ್ಬೋದು, ಅವರ ಛಲದಿಂದಲೇ ಅವ್ರು ಮೇಲ್ ಬಂದಿದ್ದಾರೆ ಅಂತ ಹೇಳ್ಬೋದು. ಅವರ ಜೊತೆ ಅವರ ಪತ್ನಿ ರಾಧಿಕಾ ಕೂಡ ಹೋಗಿದ್ದರು, ರಾಧಿಕಾ ಪಂಡಿತ್ ಅವರು ಮದುವೆಯಲ್ಲಿ. ಸೊ ಇದು ಟಾಕ್ಸಿಕ್ ಹೇರ್‌ಸ್ಟೈಲ್ ರಿವೀಲ್ ಆಗಿದೆ. ಬೆಂಗಳೂರಲ್ಲಿ ಕೂಡ ಸೆಟ್ ಆಗಿದ್ರು ಕೂಡ ಸೆಟ್ ಹಾಕಿ ಚಿತ್ರೀಕರಣ ಮಾಡ್ತಾ ಇದ್ದಾರೆ ಅಂತ ಹೇಳಾಗ್ಬೋದು. ಸೊ ಇವಾಗ ಸ್ಯಾಂಡಲ್ವುಡ್ ಬಿಟ್ಟು ಅವರು ಹಿಂದಿ, ತೆಲುಗು ಆ ಥರ ಹೋಗಿ ಸಿನಿಮಾ ರಂಗದಲ್ಲಿ ಪ್ರವೇಶ ಮಾಡಿದ್ದಾರೆ. ಯಶಸ್ವಿ ಎಲ್ಲ ಕಡೆ ಸಿಗಲಿ ಅಂತ ಹೇಳ್ತಾ, I ಆಮ್ನ ಎಲ್ಲ ಕಡೆ ಯಶಸ್ವಿ ಅವ್ರಿಗೆ ಸಿಗಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹೀಗೆ ಬಂದ್ಬಿಟ್ಟು ಕನ್ನಡ ಅಲ್ಲದೆ ಬೇರೆ ಭಾಷೆಯಲ್ಲೂ ಕೂಡ ಎಲ್ಲ ಆ್ಯಕ್ಟರ್ಸು ನಟನೆ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಆಲ್ ಕನ್ನಡದವರೇ ಬೇರೆ ಭಾಷೆಯಲ್ಲೆಲ್ಲ ಇರೋದು. ಯಾರೂ ಕೂಡ ಹಿಂದಿ, ತೆಲುಗಿಂದ ಬಂದು ಯಾರೂ ಕನ್ನಡ ಮಾಡಲ್ಲ. ಸೊ ಕನ್ನಡದವರೇ ಹೋಗಿ ಎಲ್ಲ ಮಾಡ್ತಾ ಇರೋದು. ಅದು ಅವರವರ ಪರ್ಸ್ನಲ್ ವಿಷಯ, ಅದು ನಮಗೆ ಬೇಕಾಗೂ ಇಲ್ಲ ನಮಗದು. ಸೊ ಟಾಕ್ಸಿಕ್ ಹೇರ್‌ಸ್ಟೈಲ್ ಇದು, ಅದು ಅಂಬಾನಿ ಮದುವೆಯಲ್ಲಿ ಆಹ್ವಾನ ಬಂದಿದೆ ಅಂದರೆ ಅಷ್ಟೆತ್ತರಕ್ಕೆ ಬೆಳೆದಿದ್ದಾರೆ ಅಂತಲೇ ಅರ್ಥ. ಸೊ ನನ್ನ ಚಾನಲ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಏನಾದರೂ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. please subscribe ಆಗಿ ನಿಮ್ಮ ಹೆಚ್ಚು ಹೆಚ್ಚು ಮಾಹಿತಿಗಾಗಿ. Thank you.